ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಪೇಂಟ್ ಹೊಡೆಯೋರು ಬರ್ತಾರೆ. ಇನ್ನು 3-4 ದಿನ ಬರೋದಿಲ್ಲ ಅವರೇನೋ. ಕೆಲವರು ಪಾದಯಾತ್ರೆ ಹೋಗ್ತಾರಂತೆ, ಶಿವರಾತ್ರಿ ಹಬ್ಬ ಬಂತಲ್ಲ, ಧರ್ಮಸ್ಥಳಕ್ಕೆ ಹೋಗ್ತಾರಂತೆ. ಹಾಗಾಗಿ ಇನ್ನು ಕೆಲವರು ಬೇರೆ ಕಡೆ ಒಪ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗ್ತಾರಂತೆ. ಇವತ್ತೊಂದು ದಿನ ಬರ್ತಾರೆ, ಮತ್ತು ಇನ್ನೊಂದು 3-4 ದಿನ ಬರೋದಿಲ್ಲ, ಗ್ಯಾಪ್ ಆಗುತ್ತೆ. ಹಾಗೆ ನಮಗೂ ಕೂಡ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಪರವಾಗಿಲ್ಲ ಆಗುತ್ತೆ. ಇವತ್ತು ಅಮ್ಮ ದೊಡ್ಡಮ್ಮ ಕೂಡ ಬರ್ತಾ ಇದ್ದಾರೆ. ಏನಂತಂದರೆ ನಾಳೆ ಕಾರ್ಯ ಇಟ್ಕೊಂಡಿದ್ದೀವಿ, ಮನೇಲಿ ಹಿರಿಯರ ಪೂಜೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಅದರದ್ದೇ ಪ್ರಿಪ್ರೇಷನ್ ನಡೀತಾ ಇದೆ. ಈ vlog ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಎಷ್ಟು ಮಾಡಿದರೂ ಮುಗಿದೇ ಇರೋ ಅಷ್ಟು ಕೆಲಸ ಇದೆ. ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ಹಾಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ. ಕ್ವಿಕ್ಕಾಗಿ ಕೂಡ ಆಗುತ್ತೆ. ರೈಸ್ ಕಿಟ್ಟಿದೆ, ರೈಸ್ ಆಗಿತ್ತು. ಈ ಕಡೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅನ್ನ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವತ್ತು ಕೆಲಸ ಎಷ್ಟಿದೆ ಅಂತ ಸಿಕ್ಕಾಪಟ್ಟೆ ಇದೆ, ಎಷ್ಟು ಮಾಡಿದ್ರೂ ಮುಗಿದೇ ಇರೋವಷ್ಟು ಕೆಲಸ ಇದೆ. ಇವತ್ತು ದೊಡ್ಡಮ್ಮ ಮತ್ತು ಅಮ್ಮ ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಇವತ್ತು. ಅವ್ರು ಬಂದಿರಲಿಲ್ಲ ಇವತ್ತು ಅಂತಂದರೆ ನನಗೆ ಇನ್ನೂ ಒಂದು ದಿನ ಎಕ್ಸ್ಟ್ರಾ ಬೇಕಿತ್ತು ಎಲ್ಲ ಕೆಲಸ ಮುಗಿಸೋದಕ್ಕೆ, ಅಷ್ಟು ಕೆಲಸ ಆಯಿತು. ಖಂಡಿತ ಎಲ್ಲದನ್ನು ಮುಗಿಸೋದಕ್ಕಾಗೋದಿಲ್ಲ, ಎಷ್ಟಾಗುತ್ತೋ ಅಷ್ಟಾದ್ರೂ ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು. ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡೆ, ಹಸ್ಗಳು ಕಟ್ಟು ಬರೋದು ಒಂದು ಬಾಕಿ ಇತ್ತು. ಅಷ್ಟರಲ್ಲಿ ಕೆಲಸ ಕೂಡ ಇವತ್ತು ಇಬ್ಬರು ಬಂದಿದ್ದರು. ಹಾಗಾಗಿ ಅವರಿಗೆ ಫಸ್ಟು ಟೀ ಮಾಡಿಕೊಟ್ಟು ನಂತರ ನಾನು ಬೇರೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಕಿಟಕಿಗಳಿಗೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ಅದನ್ನು ಮುಗಿಸಿ ಇವತ್ತು ಹೋಗ್ತೀವಿ. ಮತ್ತು ಇನ್ನು 2-3 ದಿನ ನಾವು ಬರೋದಿಲ್ಲ. ಕೆಲವರೇನೋ ಪಾದಯಾತ್ರೆ ಹೋಗ್ತಾ ಇದ್ದಾರಂತೆ, ಇನ್ನು ಕೆಲವರು ಬೇರೆ ಕಡೆ ಒಪ್ಕೊಂಡಿದ್ದಾರಂತೆ. ಹಾಗಾಗಿ ಎಲ್ಲರೂ ಕೂಡ ಹಬ್ಬ ಮುಗಿಸ್ಕೊಂಡು ಬರ್ತೀವಿ, ಇವತ್ತು ಲಾಸ್ಟ್ ಅಂತ ಹೇಳಿದ್ದಾರೆ. ಅಲ್ಲಿ ಬಣ್ಣ, ಟಾರ್ಪಲ್ಲು, ಧೂಳು ಎಲ್ಲದೂ ಇದೆ, ತೆಗೆದು ಕಸ ಹೊಡೆದು ನೆಲ ಒರೆಸೋಣ ಫಸ್ಟ್ ಒಂದು ಸಲ ಅಂತ ಅಂದ್ಕೊಂಡೆ. ಆ ಕಿಟಕಿಗಳದ್ದೆಲ್ಲ ಇನ್ನೂ ಕೆಲಸ ಮುಗ್ದಿಲ್ಲ, ಮತ್ತು ಧೂಳಾಗುತ್ತೆ, ಸಂಜೆವರೆಗೂ ಏನೂ ಮಾಡಬೇಡಿ ಅಂತ ಹೇಳಿದರು. ಹಾಗಾಗಿ ಬೇರೆ ಕೆಲಸ ಏನೇನಿತ್ತು, ಅಮ್ಮ ದೊಡ್ಡಮ್ಮ ಎಲ್ಲ ಬರೋದು ಮಧ್ಯಾಹ್ನ ಆಗುತ್ತೆ, ಅಷ್ಟರಲ್ಲಿ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮುಗಿಸ್ತಾ ಇದ್ದೆ. ಫಸ್ಟ್ ಹಸ್ಗಳನ್ನೆಲ್ಲ ಕಟ್ಟಿ ಮೇವು ಹಾಕಿ ಹೋಗೋಣ ಅಂತ ಬಂದೆ. ಮನೆ ಪಕ್ಕ ವೇಸ್ಟ್ ಎಲ್ಲ ಹಾಕಿದ್ವಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಕ್ಲೀನ್ ಮಾಡಿ ಅದನ್ನೆಲ್ಲ ಏನೆಲ್ಲ ಇತ್ತು ಅದಕ್ಕೆಲ್ಲ ಬೆಂಕಿ ಹಾಕಿ ಬೇಯಿಸಿ ಕ್ಲೀನ್ ಮಾಡಿ ಹೋಗ್ತಾ ಇದ್ದೀನಿ. ಮನೆ ಪಕ್ಕ ಯಾವಾಗಲೂ ಕ್ಲೀನಾಗಿರಲಿ ಅಂತ. ಹಾವು ನೋಡಿದಾಗಿಂದಾಗಂತೂ ಇನ್ನೂ ಭಯ ಜಾಸ್ತಿ ಆಗಿದೆ. ಒಳಗಿನ ಕಿಟಕಿ ಎಲ್ಲ ಮುಗಿಸ್ಕೊಂಡು ಆಚೆ ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಪೇಂಟ್ ಮಾಡ್ತಾಯಿದ್ರು. ಹಾಗೆ ಪೇಂಟ್ ಮ್ಯಾನು ಪ್ರಶಾಂತ್ ಅವರ ಅಂತ ಕಮೆಂಟ್ಸಲ್ಲಿ ಕೇಳಿದ್ರಿ. ನಂಗೆ ಗೊತ್ತಿಲ್ಲ ಯಾರು ಅಂತ. ನನಗೆ ಅದರಲ್ಲಿ ಒಬ್ಬರ ಹೆಸರು ಕೂಡ ಗೊತ್ತಿಲ್ಲ, ಎಲ್ರೂ ಅಣ್ಣ ಅಂತಲೇ ಕರಿತೀನಿ. ಹಾಗಾಗಿ ಅವರು ಮಗ ಮಗ ಅಂತ ಅವರವರೇ ಮಾತಾಡ್ಕೊಳ್ತಿರ್ತಾರೆ, ಹೆಸ್ರು ಹಿಡ್ದು ಅವ್ರು ಕರೆದಿರೋದು ನಾನು ನೋಡಿಲ್ಲ. ಹಾಗಾಗಿ ನಂಗೆ ಅವ್ರ ಹೆಸರು ಕೂಡ ಗೊತ್ತಿಲ್ಲ. ನಂತರ ಮಧ್ಯಾಹ್ನದ ಅಡುಗೆ ಮುಗಿಸ್ಕೊಳ್ಳೋಣ ಅಂತ ಫಸ್ಟು ನಾನಿವಾಗ ಕಿಚಡಿ ಮಾಡಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಕಿಚಡಿ ತಿಂದು. ಹಾಗೆ ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರು ತಿಂತಾರೋ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡು ಅವತ್ತಿಂದನೂ ಕೂಡ ಮಾಡಿರಲಿಲ್ಲ. ಏನಾದರೂ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ನಾಳೆ ಹಬ್ಬನೇ ಮಾಡೋದ್ರಿಂದ ಇವತ್ತೇನು ಸ್ಪೆಷಲಾಗಿ ಮಾಡೋದು ಬೇಡ, ಕಿಚಡಿ ಮಾಡಿ ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಅದನ್ನು ರೆಡಿ ಮಾಡಿದೆ. ನಾನು ಅಡುಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ದೊಡ್ಡಮ್ಮ ಕೂಡ ಬಂದರು. ಅಷ್ಟರಲ್ಲಿ ಇನ್ನು ಸ್ವಲ್ಪ ಹೊತ್ತಿಗೆ ಅಮ್ಮ ಕೂಡ ಬಂದರು. ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ ಎಲ್ಲ ಆದಮೇಲೆ ನಾಳೆ ಕಾರ್ಯಕ್ಕೆ ಏನೇನು ಬೇಕು ಎಲ್ಲ ಪಾತ್ರೆನೆಲ್ಲ ತೊಳ್ಕೊಳ್ತಾ ಇದ್ವಿ. ಎಲ್ಲದನ್ನು ಆಚೆ ಇಟ್ಬಿಟ್ಟಿದ್ದೀನಿ, ಯಾವುದು ಮನೆ ಒಳಗಿಲ್ಲ, ಪೇಂಟ್ ಮಾಡ್ತಾ ಇದ್ದಾರಲ್ಲ, ಇದಕ್ಕೋಸ್ಕರ ಬೇಗ ಪೇಂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ನಮಗೆ ಲಪ್ಪ ಎಲ್ಲ ಹಾಕ್ತಾರೆ ಅಂತ ಗೊತ್ತಿರಲಿಲ್ಲ. ಬರೀ ಪೇಂಟ್ ಮಾಡೋದು ಬೇಗನೆ ಮುಗ್ದೋಗುತ್ತೆ, ಒಂದು ವಾರದೊಳಗೆ ಒಳಗೆಲ್ಲ ಮುಗಿಸ್ಕೊಟ್ರೆ ಅವ್ರು ಆಚೆ ಕೆಲಸ ಮುಗಿಸ್ಕೊಳ್ಳಿ, ನಾನು ಮನೆ ಒಳಗೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಲಪ್ಪ ಎಲ್ಲ ಹಾಕೋದ್ರಿಂದ ತುಂಬಾ ಟೈಮ್ ತೊಗೊಳ್ತು, ಎಲ್ಲದನ್ನು ನೀಟಾಗಿ ಮುಗಿಸೋದಕ್ಕಾಗಲಿಲ್ಲ. ಎಷ್ಟು ಪೇಂಟ್ ಆಗಿತ್ತೋ ಅಷ್ಟು ಮಾತ್ರ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ಆಚೆಲಿತ್ತಲ್ಲ ಅದನ್ನೆಲ್ಲ ತೊಳ್ಕೊಂಡು ನಾಳೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ನೀರೆಲ್ಲ ಜಾಸ್ತಿ ಬೇಕು, ಅಡುಗೆ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೀವಿ. ಒಂದು ಕಡಿಮೆ ಅಂದ್ರೂ ಒಂದು 150 ಜನ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಅಡುಗೆ ಜಾಸ್ತಿ ಬೇಕು ಅಂತ ಅಂದ್ಕೊಂಡು ಜಾಸ್ತಿ ಎಲ್ಲ ನೀರೆಲ್ಲ ಸ್ಟಾಕ್ ಮಾಡ್ಕೊಳ್ತಾ ಇದ್ವಿ. ನೀರಿಲ್ಲ ಅಂತಂದರೆ ಏನು ಮಾಡೋದಕ್ಕಾಗುತ್ತೆ ಅಲ್ವಾ? ಹಾಗಾಗಿ ಅವ್ರು ಬಂದು ತುಂಬಾ ಎಲ್ಪ್ ಆಯಿತು ನನಗೆ. ಅವರಿಬ್ಬರು ಕೂಡ ಇವತ್ತು ಬಂದಿರಲಿಲ್ಲ ಅಂತಂದರೆ ತುಂಬಾ ಕಷ್ಟ ಆಗಿರೋದು. ಒಬ್ಬರು ಮ್ಯಾಕ್ಸಿಮಮ್ ಎಷ್ಟೇ ಕೆಲಸ ಮಾಡ್ತೀವಿ ಅಂತಂದರೂ ಅವ್ರು ಒಬ್ಬರು ಮಾಡೋ ಕೆಲಸ ಮಾಡ್ಬೋದಷ್ಟೇ, ಇಬ್ಬರು ಮೂರು ಜನ ಮಾಡೋದನ್ನು ಒಬ್ಬರೇ ಹೇಗೆ ಮಾಡೋದಕ್ಕಾಗುತ್ತೆ ಅಲ್ವಾ? ಕಂಟಿನ್ಯೂಸಾಗಿ ಬೆಳಗ್ಗೆಯಿಂದ ನಾನಂತೂ ಮಾಡ್ತಾನೆ ಇದ್ದೆ, ಸ್ವಲ್ಪ ಹೊತ್ತು ಕೂಡ ಫ್ರೀ ಇರಲಿಲ್ಲ. ನೀರು ಹಿಡ್ಕೊಳ್ಳೋದು ಆ ಥರ ಕೆಲಸ ಇದ್ದೇ ಇತ್ತು. ನಂತರ ಕಸ ಗುಡಿಸಿ ಇದು ನೆಲ ಒರೆಸೋದಿದೆಯಲ್ಲ, ಇದೇ ದೊಡ್ಡ ಟಾಸ್ಕ್ ಆಗಿತ್ತು. ನೆನ್ನೆ ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಮೂರು ಮೂರು ಸಲ ಒರೆಸಿದ್ದೆ. ದೊಡ್ಡಮ್ಮ ಬಂದಮೇಲೆ ಮತ್ತೆ ಅಮ್ಮ ದೊಡ್ಡಮ್ಮ ಸೇರ್ಕೊಂಡು ಎಲ್ಲ ನೆಲನೂ ಕೂಡ 5 ಸಲ 4 ಸಲ ಹಿಂಗೆ ಒರೆಸಿದ್ದಾರೆ. ಯಾಕೆಂತಂದರೆ ಅಷ್ಟು ಬೂಸಾಗಿತ್ತು, ಅಂದರೆ ಧೂಳಿತ್ತಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರು. ಮತ್ತು ಎಲ್ಲರೂ ಕೂಡ ಮತ್ತೆ ಸಂಜೆ ಫ್ರೆಶ್ ಅಪ್ ಆಗಿ ಅಡುಗೆ ನೈಟ್ಗೆ ಶುರು ಮಾಡ್ಕೊಂಡ್ವಿ. ಒಂದು 10 ಗಂಟೆಗೆ ಅಂತ ಅಂದ್ಕೊಳ್ತೀವಿ. ಇವತ್ತು ನೈಟ್ ಊಟ ಮನೇಲಿ ಇರಲಿಲ್ಲ, ದೇವಸ್ಥಾನದಲ್ಲಿ ಪೂಜೆ ಇತ್ತು. ದೇವಸ್ಥಾನ ಓಪನ್ ಆಗಿ 6 ವರ್ಷದ ಪೂಜೆ ಇಟ್ಕೊಂಡಿದ್ರು, ಹಾಗಾಗಿ ಅಲ್ಲೇ ಎಲ್ರಿಗೂ ಊಟ ಇತ್ತು. ಅಲ್ಲಿಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಅಡುಗೆ ಶುರು ಮಾಡ್ಕೊಂಡ್ವಿ. ಪಾಯಸದ ಥರ ಎಲ್ಲ ಒಬ್ಬಟ್ಟು ತುಂಬಾ ಟೈಮ್ ತೊಗೊಳುತ್ತೆ, ಜಾಸ್ತಿ ಮಾಡ್ತಾ ಇರೋದ್ರಿಂದ. ಒಂದು ಕಡಿಮೆ ಅಂತಂದ್ರೂ ಒಂದು 150 ಒಬ್ಬಟ್ಟು ಮೇಲೆ ತೊಟ್ಟಿದ್ದೀವಿ ಅಂತ ಹೇಳ್ಬೋದು. ಅಷ್ಟನ್ನ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೋದ್ರೆ ಸರಿ ಹೋಗೋದಿಲ್ಲ. ಒಂದು 3-4 ಸಲ ಗ್ರೈಂಡ್ರಿಗೆ ಹಾಕೊಂಡು ರುಬ್ಕೊಂಡ್ವಿ.
ಒಬ್ಬಟ್ಟು ನೈಟ್ ಮಾಡಿಟ್ಟಿಲ್ಲ ಅಂತಂದರೆ ಬೆಳಗ್ಗೆ ತುಂಬಾ ಕಷ್ಟ ಆಗೋದು. ಎಷ್ಟು ಕೆಲಸ ಆಯಿತು ಅಂತಂದರೆ 4 ಜನ ಕೆಲಸ ಮಾಡಿದ್ದೀವಿ ಬೆಳಗ್ಗೆ. ಒಬ್ಬರು ಅಕ್ಕ ಕೂಡ ಬಂದಿದ್ದರು, ದೊಡ್ಡಮ್ಮ, ಅಮ್ಮ, ನಾನು. ನೈಟ್ ಇಷ್ಟು ಜನ ಕೆಲಸ ಮಾಡಿದ್ರೂ ಕೂಡ ಕೆಲಸ ಮುಗಿತಾ ಇಲ್ಲ. ಅಂತಂದರೆ ಸ್ವಲ್ಪ ಅಡುಗೆ ಆದರೆ ಬೇಗನೆ ಮುಗ್ದೋಗುತ್ತೆ, ಜಾಸ್ತಿ ಮಾಡ್ತಾ ಇರೋದ್ರಿಂದ ಆಗೋದಿಲ್ಲ ಅಂತ ಅಂದ್ಕೊಂಡು ನೈಟೇ ಒಬ್ಬಟ್ಟು ಮಾಡೋಕ್ಕೆ ಶುರು ಮಾಡಿದ್ವಿ. 3:30ವರೆಗೂ ಕೂಡ ಒಬ್ಬಟ್ಟು ಮಾಡೋದೇ ಆಯಿತು. ಸಾಂಬಾರು ಮಾಡಿ ಒಬ್ಬಟ್ಟು ಮಾಡಿ 3:30ಗೆ ಮಲ್ಕೊಂಡ್ವಿ. ಬೆಳಗ್ಗೆ ಅಲಾರಾಮ್ ಇಟ್ಟಿದ್ದೀನಿ, ಎದ್ದೊಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಣ್ಣುರಿತಾಯಿತ್ತು, ಅಷ್ಟು ಟಯರ್ಡ್ ಅಂತ ಫೀಲ್ ಆಗ್ತಾಯಿತ್ತು. ನಿಜವಾಗ್ಲೂ ಕೆಲಸ ಅಷ್ಟಿತ್ತು. ಇವ್ರು ಬಂದೇ ಇರಲಿಲ್ಲ ಅಂತಂದರೆ ತುಂಬಾ ಕಷ್ಟ ಆಗಿರೋದು. ಬೆಳಗ್ಗೆ ಏನಾದ್ರೂ ಇದನ್ನು ಮಾಡ್ಕೊಳ್ಳೋಣ ಅಂತ ಮಲಗಿದರೆ ಖಂಡಿತವಾಗಿಯೂ ಮಧ್ಯಾಹ್ನದ ಊಟದಷ್ಟರಲ್ಲಿ ಎಲ್ಲದನ್ನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಜಾಸ್ತಿ ಮಾಡ್ತಾ ಇರೋದಲ್ವ, ಹಾಗಾಗಿ ಎಲ್ಲದೂ ಬೇಗನೆ ಮುಗಿಯೋದಿಲ್ಲ. ಆಮೇಲೆ ಅನ್ನಿಸ್ತು ಅಡುಗೆ ಭಟ್ರನ್ನ ಕರೆಸಿದ್ರೆ ನಮಗೆ ಎಲ್ಪ್ ಆಗಿರೋದು ಅಂತ. ಎಲ್ಲರೂ ಇರ್ತೀವಲ್ಲ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆ ಥರ ಆಗಲಿಲ್ಲ, ತುಂಬಾ ಕಷ್ಟ ಆಯಿತು ಎಲ್ಲದನ್ನು ಮಾಡೋ ಅಷ್ಟರಲ್ಲಿ. ನೈಟ್ ಒಬ್ಬಟ್ಟು ಮುಗಿಸಿದ್ರಿಂದ ಈಸಿ ಆಯಿತು. ಬೆಳಗ್ಗೆ ಎದ್ದು ಪಾಯಸ, ಕೋಸಂಬರಿ, ಪಲ್ಯ, ಕಡುಬು, ಅನ್ನ, ಸಾಂಬಾರು, ಬೋಂಡ ಮಾಡಿದ್ವಿ. ಇಷ್ಟೆಲ್ಲ ಕೆಲಸ ಮುಗಿಸಿ ನಮ್ಮ ಮನೇಲೆಲ್ಲ ಪೂಜೆ ಮಾಡಿ ಮತ್ತು ತೋಟಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದು ಮಧ್ಯಾಹ್ನದಷ್ಟರಲ್ಲಿ ಮತ್ತೆ ಊಟಕ್ಕೆ ಎಲ್ಲರೂ ಕೂಡ ಹೇಳಿದ್ವಿ, ಊರೆಲ್ರಿಗೂ ಕೂಡ ಊಟಕ್ಕೆ ಹೇಳಿದ್ವಿ. ಅವ್ರು ಬರೋ ಅಷ್ಟರಲ್ಲಿ ನಾವು ಕೆಲಸ ಮುಗಿಸ್ಕೊಂಡು ಬಂದು ಅವ್ರಿಗೆ ಊಟಕ್ಕೆ ಬಡಿಸ್ಬೇಕಿತ್ತು. ಬಟ್ ಎಲ್ಲರೂ ಕೂಡ ಬಂದು ಎಲ್ಪ್ ಮಾಡಿದರು. ಊಟಕ್ಕೆ ಎಲ್ಲರೂ ಅವರೇ ಬಂದು ಊಟಕ್ಕೆಲ್ಲ ಬಡಿಸಿದ್ರು. ತುಂಬಾ ಎಲ್ಪ್ ಆಯಿತು. ಅವ್ರು ಮಾಡಿರಲಿಲ್ಲ ಅಂತಂದರೆ ನಾವು 4 ಜನ ಎಲ್ಲದನ್ನು ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಅಡುಗೆ ನಾವೇ ಮುಗಿಸಿದ್ವಿ. ನಾವು ಊಟಕ್ಕೆ ಇಡೋದಕ್ಕೆಲ್ಲ ಅವ್ರು ಎಲ್ಪ್ ಮಾಡಿದರು. ಇವಾಗ ದೊಡ್ಡಮ್ಮ ಪಾಯಸ ಮಾಡೋದಕ್ಕೆ ಅಂತ ಬೆಲ್ಲ ಕರಗೋದಕ್ಕೆ ಇಡ್ತಾ ಇದ್ದಾರೆ. ಹೆಸರು ಬೇಳೆ ಗೌಲೆ ಹಾಕಿ ಪಾಯಸ ಮಾಡೋಣ ಅಂತ. 2 kg ಹೆಸರು ಬೇಳೆ ಬೇಯಿಸಿ ಕುಕ್ಕರಲ್ಲಿ ಬೇಯಿಸಿದ್ವಿ. ಅದನ್ನ ಇವಾಗ ಪಾತ್ರೆಗೆ ಹಾಕಿ ಕುದಿಸ್ಕೊಳ್ತಾ ಇರೋದು ನೀರು ಹಾಕಿ. ಹಾಗೆ ಮಿಕ್ಸ್ ತರಕಾರಿ ಪಲ್ಯ ಮಾಡ್ತಾಯಿದ್ದೀವಿ. ತರಕಾರಿ ಕಟ್ ಮಾಡೋದಕ್ಕೆ ಕುತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ನೈಟೇ ಎಲ್ಲ ಕಟ್ ಮಾಡಿದ್ವಿ, ಬೆಳಗ್ಗೆ ಲೇಟ್ ಆಗುತ್ತೆ ಅಂತ. ಅದು ಕೂಡ ಸ್ವಲ್ಪ ಎಲ್ಪ್ ಆಯಿತು. ಹಾಲು ಹಾಕಿ ಬೆಲ್ಲ ಕರಗಿದ ಮೇಲೆ ಅದನ್ನು ಸೋಸಿ ಇದಕ್ಕೆ ಹಾಕಿದ್ದೀವಿ. ಹಾಗೆ ಪುಳಿಯೋಗರೆ ಮಾಡಿದ್ವಿ. ಪುಳಿಯೋಗರೆ ಗೊಜ್ಜು ಸ್ವಲ್ಪ ತೆಗೆದಿಟ್ಟಿದ್ದೀನಿ, ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳೋದು. ಆಗಿಲ್ಲ ಅಂತಂದರೆ ಮತ್ತೆ ಇನ್ನೂ ಸ್ವಲ್ಪ ಕಲಿಸ್ಕೊಳ್ಬೋದು ಅಂತ ಸ್ವಲ್ಪ ತೆಗೆದಿಟ್ಟಿದ್ದೆ. ಒಬ್ಬಟ್ಟು ಕೂಡ ಎಲ್ಲ ರೆಡಿಯಾಗಿತ್ತು. ಟೇಸ್ಟ್ ಎಲ್ಲದೂ ಚೆನ್ನಾಗಿ ಬಂದಿತ್ತು, ನನಗಿಷ್ಟ ಆಯಿತು. ಒಬ್ಬೊಬ್ಬರ ಅಡುಗೆ ಒಂದೊಂದು ಥರ. ಹಾಗೆ ಬೂಂದಿ ಖಾರ ತರಿಸಿದ್ವಿ. ಫಂಕ್ಷನ್ ಎಲ್ಲ ಮುಗೀತು. ನನಗೆ ವೀಡಿಯೋ ಮಾಡೋದಕ್ಕೆ ಅಲ್ಲ, ನಂಗೆ ನಿಂತ್ಕೊಳ್ಳೋದಕ್ಕೂ ಟೈಮ್ ಇರಲಿಲ್ಲ, ಕುತ್ಕೊಳ್ಳೋದಕ್ಕೂ ಟೈಮ್ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿತ್ತು. ತೋಟಕ್ಕೆಲ್ಲ ಹೋಗಿ ಬಂದು ಮನೇಲೂ ಕೂಡ ಪೂಜೆ ಮಾಡಿ, ಇತ್ತಾರು ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಯಾವುದನ್ನು ಕೂಡ ವೀಡಿಯೋ ಮಾಡಲಿಲ್ಲ. ಲಾಸ್ಟ್ ಕೊನೆಯದಾಗಿ ಎಲ್ಲರೂ ಊಟ ಮುಗಿಸಿ ಹೋದ್ಮೇಲೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ, ಒಂದು ನಿಮಿಷ ಅಷ್ಟೇ. ಆ ಕಡೆ ಚಾಪೆ ಹಾಕಿದ್ದೀವಲ್ಲ ಅಲ್ಲೇ, ಅದಕ್ಕೆ ದಿವಂಕಟ್ ಏನೂ ಒಳಗಿಟ್ಟಿರಲಿಲ್ಲ. ಒಳಗಿಟ್ಟರೆ ಮತ್ತೆ ಕಷ್ಟ ಆಗುತ್ತೆ ಊಟ ಕೂರ್ಸೋದಕ್ಕೆ ಅಂತ. ಮನೇಲಿ ಪೂಜೆ ಮಾಡಿ ತುಂಬಾ ದಿನ ಆಗಿಬಿಟ್ಟಿತ್ತು. ಫೋಟೋಸ್ ಎಲ್ಲ ಒರೆಸಿ ಮತ್ತು ಪೂಜೆ ಎಲ್ಲ ಮಾಡಿ ಆಯಿತು. ಅಡುಗೆ ಮಾಡೋದಕ್ಕಿಂತ ಮುಂಚೆ ಎಷ್ಟೆಲ್ಲ ಕೆಲಸ ಇರುತ್ತೆ, ಅಡುಗೆ ಮುಗಿಸಿದ ಮೇಲೂ ಕೂಡ ಅಷ್ಟೇ ಕೆಲಸ ಇರುತ್ತೆ. ಎಲ್ಲದನ್ನು ಪಾತ್ರೆ ತೊಳೆಯೋದು ಮತ್ತು ವಾಪಸ್ ಆ ಜಾಗಕ್ಕೆ ಇಡೋದು, ಈ ಥರ ಕೆಲಸ ಸಿಕ್ಕಾಪಟ್ಟೆ ಇತ್ತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.